ಶಿಕ್ಷಣದ ಜೊತೆಗೆ ಸಂಸ್ಕಾರ ಬೇಕು. ಮೌಲ್ಯಗಳಿಲ್ಲದ ಶಿಕ್ಷಣ ನಿಷ್ಪ್ರಯೋಜಕ: ಗುರುರಾಜ ಕರಜಗಿ. ಜೀವನದ ನಿಜವಾದ ಮೌಲ್ಯವು ಹಣ ಅಥವಾ ಅಧಿಕಾರದಿಂದಲ್ಲ, ಬದಲಾಗಿ ಉತ್ತಮ ನಡವಳಿಕೆಯಿಂದ ಬರುತ್ತದೆ ಎಂದು ಶಿಕ್ಷಣ ತಜ್ಞ ಡಾಕ್ಟರ್ ಗುರುರಾಜ ಕರಜಗಿ ಅವರು ಹೇಳಿದರು. ತಾಲೂಕಿನ ಮುಧೋಳ ಗ್ರಾಮದಲ್ಲಿ ತ್ರಿಲಿಂಗೇಶ್ವರ ವಿದ್ಯಾವರ್ಧಕ ಸಮಿತಿ ವತಿಯಿಂದ ತ್ರಿಲಿಂಗೇಶ್ವರ ಪ್ರೌಢಶಾಲೆಯ ಐವತ್ತನೇ ವರ್ಷದ ಸುವರ್ಣ ಸಂಭ್ರಮ ಕಾರ್ಯಕ್ರಮದ ಅಂಗವಾಗಿ ಹಳೆಯ ವಿದ್ಯಾರ್ಥಿಗಳ ಸನ್ಮಾನ, ಪ್ರೌಢಶಾಲೆ ಹಾಗೂ ಶ್ರೀ ತ್ರಿಲಿಂಗೇಶ್ವರ ಇಂಟರ್ನ್ಯಾಷನಲ್ ಸ್ಕೂಲ್ ವಾರ್ಷಿಕ ಸ್ನೇಹ ಸಮ್ಮೇಳನ ಹಾಗೂ ಹತ್ತನೇ ವರ್ಗದ ವಿದ್ಯಾರ್ಥಿಗಳ ಬೀಳ್ಕೊಡುವ ಸಮಾರಂಭದಲ್ಲಿ ಮಾತನಾಡಿದರು. ತ್ರಿಲಿಂಗೇಶ್ವರ ಈ ಒಂದು ಸಂಸ್ಥೆ ಐವತ್ತು ವರ್ಷ, ಇನ್ನೂ ಒಂದು ಶತಮಾನಕ್ಕಿಂತ ಈ ಶಾಲೆಗೆ ಅಭಿಮಾನದ ಗರಿ ಮೂಡಲಿ ಎಂದು ಅಭಿನಂದನೆ ತಿಳಿಸಿದರು. ಮಕ್ಕಳಲ್ಲಿ ಶಿಕ್ಷಣದ ಮೌಲ್ಯಗಳನ್ನು ಹಾಕಬೇಕು. ಜನ್ಮ ಕೊಟ್ಟ ತಂದೆ ತಾಯಿ, ಕಲಿಸಿದ ಗುರುಗಳಿಗೆ, ಕಲಿತ ಶಾಲೆಗೆ ಮೊದಲು ಗೌರವ ಕೊಡಬೇಕು. ಶಿಕ್ಷಣ ಅಂದ್ರೆ ಸರ್ಟಿಫಿಕೇಟ್ ಅಲ್ಲ, ಒಂದು ಮಾರ್ಕ್ಸ್ ಕಾರ್ಡ್ ಅಲ್ಲ, ಅದು ಒಂದು ಮೌಲ್ಯದ ಗುರುತು. ನಾವು ಎಲ್ಲವನ್ನೂ ಹಣದ ದೃಷ್ಟಿಯಿಂದ ಅಳೆಯುತ್ತೇವೆ, ಆದರೆ ಮಾನವ ಜೀವನದ ಮೌಲ್ಯವನ್ನ ಹಣದ ದೃಷ್ಟಿಯಿಂದ ಅಳೆಯಲಾಗುವುದಿಲ್ಲ ಎಂಬುದನ್ನು ನಾವು ಅರ್ಥ ಮಾಡಿಕೊಳ್ಬೇಕು ಎಂದು ತಿಳಿಸಿದರು. ಶಿಕ್ಷಣ ತಜ್ಞರು, ಮಾಜಿ ರಾಜ್ಯಸಭಾ ಸದಸ್ಯರು ಬಸವರಾಜ್ ಪಾಟೀಲ್ ಸೇಡಂ ಧ್ವಜಾರೋಹಣ ನೆರವೇರಿಸಿ ಮಾತನಾಡಿ, ವಿದ್ಯಾರ್ಥಿಗಳು ತಮ್ಮ ಅಮೂಲ್ಯ ಸಮಯವನ್ನ ವ್ಯರ್ಥ ಮಾಡದೆ ಶಿಕ್ಷಣದತ್ತ ತೊಡಗಿಸಿಕೊಳ್ಬೇಕು. ಶಿಕ್ಷಣದಿಂದ ಸರ್ವಾಂಗೀಣ ಪ್ರಗತಿ ಸಾಧ್ಯ. ವಿದ್ಯಾರ್ಥಿಗಳಿಗೆ ವಿದ್ಯೆಯ ಜೊತೆಗೆ ಸಂಸ್ಕಾರ ಮುಖ್ಯ. ಹೀಗಾಗಿ ಶಿಕ್ಷಕರು ಮತ್ತು ಪಾಲಕರು ಮಕ್ಕಳಿಗೆ ಸಂಸ್ಕಾರ ಕೊಡಬೇಕು ಎಂದು ಸಲಹೆ ನೀಡಿದರು. ಸುವರ್ಣ ಸಂಭ್ರಮ ಕಾರ್ಯಕ್ರಮ ಶ್ರೀ ತ್ರಿಲಿಂಗೇಶ್ವರ ದೇವಸ್ಥಾನದಿಂದ ತ್ರಿಲಿಂಗೇಶ್ವರ ಪ್ರೌಢಶಾಲೆಯವರೆಗೆ ಪೂರ್ಣ ಕುಂಭ, ಕಳಶ ಹಾಗೂ ಸಕಲ ವಾದ್ಯದೊಂದಿಗೆ ನಂದಿ ಸರಸ್ವತಿ ಮೂರ್ತಿಗಳ ಮೆರವಣಿಗೆ ನಡೆಯಿತು. ನಂತರ ಉದ್ಘಾಟನಾ ಸಮಾರಂಭದಲ್ಲಿ ನಂದಿ ಸರಸ್ವತಿ ಮೂರ್ತಿ ಪ್ರತಿಷ್ಠಾಪನೆ ನಡೆಯಿತು. ಕಾರ್ಯಕ್ರಮದ ಮುಖ್ಯ ಅತಿಥಿಗಳಾಗಿ ಡಿಸಿಪಿ ಬೆಂಗಳೂರು ಉತ್ತರ ಜಯಪ್ರಕಾಶ್, ಚಿಂತಕರು ಬೆಂಗಳೂರು ವಿವೇಕಾನಂದ ಹೆಪ್ಕೆ, ನಿವೃತ್ತ ಕಾರ್ಯನಿರ್ವಾಹಕ ಲೋಕೋಪಯೋಗಿ ಇಲಾಖೆ ಗಂಗಾಧರ್ ಕೊಡ್ಲಿ ಮತ್ತು ಮಧ್ಯಾಹ್ನ ಸಂವಾದ ಕಾರ್ಯಕ್ರಮದಲ್ಲಿ ಸಿಇಒ ನಮ್ಮ ಪೈಲ್ಸ್ ಸಂಸ್ಥೆಯ ಸಂಸ್ಥಾಪಕರು ಬೆಂಗಳೂರು ವಿಜಯಪ್ರಕಾಶ್ ಮಾತನಾಡಿದರು. ತ್ರಿಲಿಂಗೇಶ್ವರ ಪ್ರೌಢಶಾಲೆಯ ಐವತ್ತನೇ ವರ್ಷದ ಸುವರ್ಣ ಸಂಭ್ರಮದ ಸ್ಮರಣ ಸಂಚಿಕೆಯನ್ನ ಬಿಡುಗಡೆಗೊಳಿಸಿದರು. ಗುಲಗಂಜಿ ಮಠ ರೋಣ ಗುರುಪಾದ ಮಹಾಸ್ವಾಮಿಗಳು ದಿವ್ಯ ಸಾನ್ನಿಧ್ಯ ವಹಿಸಿದ್ರು. ಸಂಜೆ ಸಾಂಸ್ಕೃತಿಕ ಕಾರ್ಯಕ್ರಮ ಶ್ರೀ ತ್ರಿಲಿಂಗೇಶ್ವರ ಇಂಟರ್ನ್ಯಾಷನಲ್ ಶಾಲೆಯ ವಿದ್ಯಾರ್ಥಿಗಳಿಂದ ಸಾಂಸ್ಕೃತಿಕ ಕಾರ್ಯಕ್ರಮಗಳು ನಡೆದವು.
ಮಾಡಿ ನನ್ನ ಭಾವನೆಗಳನ್ನು ನಿಮ್ಮ ಜೊತೆಗೆ ಹಂಚ್ಕೊಳ್ತೇನೆ, ದಯಮಾಡಿ ಕಿವಿ ಕೊಟ್ಟು ಕೇಳಬೇಕು ಅಂತ. ಬರುವ ದಿನಗಳಲ್ಲಿ ನೌಕರಿ ಅನ್ನೋದು ಇರುವುದಿಲ್ಲ. ನೂರಕ್ಕೆ ಬರ್ತಾ ಬರ್ತಾ ಈ ಡಿಜಿಟಲ್ ವರ್ಲ್ಡ್ ಏನಿದೆ ಅಲ್ಲ, ಬಹುತೇಕ ಮಂದಿ ನೌಕರಿಯ ಅವಶ್ಯಕತೆ ಕಡಿಮೆ ಆಗ್ತಾ ಹೋಗುತ್ತದೆ. ಈಗಾಗಲೇ ನಮ್ಮ ದೇಶದ ಜನ ನೌಕರಿ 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 ಅಂತ ಒದ್ದಾಡ್ತಾ ಇರುವಾಗ ಮುಂದಿನ ದಿನಗಳಲ್ಲಿ ಇನ್ನೂ ನೌಕರಿ ಕಡಿಮೆಯಾಗುತ್ತದೆ. ಯಾರ ತಲೆಯಲ್ಲಾದರೂ ಭ್ರಮೆ ಇದ್ದರೆ.
ಮಾಡ್ಬೇಕನ್ನೋದನ್ನ ಯಾವ ರೀತಿಯಾಗಿ ನಾವು ಮುಂದೆ ಒಂದು ಡಿಸಿಪ್ಲಿನ್ ಡಿಸಿಪ್ಲಿನ್ ಅನ್ನ ಅಂತ ವರ್ಡ್ ಏನಿದೆ, ಆ ಡಿಸಿಪ್ಲಿನ್ ಅನ್ನೋ ವರ್ಡ್ ಅನ್ನ ನಮ್ಮ ಜೀವನದಲ್ಲಿ ನಾವು ಅಳವಡಿಸ್ಕೊಂಡ್ರೆ ಖಂಡಿತವಾಗ್ಲೂ ನಮ್ಮ ಪ್ರೋಗ್ರೆಸ್ ಇನ್ನೂ ತುಂಬಾ ಚೆನ್ನಾಗಿರ್ತದೆ. ಯಾವುದೇ ರೀತಿಯಿಂದ ಯಾವುದೇ ಒಂದು ಊರು ಅಥವಾ ಒಂದು ನಗರ, ಒಂದು ದೇಶದ ಏನಾದರೂ ಅಭಿವೃದ್ಧಿಯನ್ನು ನೋಡ್ಬೇಕಂತಂದ್ರೆ ಎಜುಕೇಶನ್ ಕೂಡ ಒಂದು ಅದರ ಒಂದು ಪಾರ್ಟ್. ಅದನ್ನು ಕೂಡ ಸಾಕ್ಷರತೆ, ಲಿಟ್ರಸಿ ರೇಟ್ ಅನ್ನು ಕೂಡ ತಗೊಂತಾರೆ. ಆ ಒಂದು ನಿಟ್ಟಿನಲ್ಲಿ.
ದಯವಿಟ್ಟು ಗಮನಿಸಿ ಸ್ನೇಹಿತರೆ, ನಾನು ಎಲ್ಲರ ಬಗ್ಗೆ ಹೇಳಲ್ಲ, ಕೆಲವ್ರ ಬಗ್ಗೆ ಮಾತ್ರ ಮಾತಾಡ್ತೀನಿ. ಎಷ್ಟೋ ಜನ ಡಾಕ್ಟರ್ಸ್ ಬಗ್ಗೆ ತಾವು ಪೇಪರಲ್ಲಿ ಓದಿದ್ದೀರಿ. ಪೇಷಂಟಿಗೆ ಗೊತ್ತಾಗ್ಲಾರ್ದ ಕಿಡ್ನಿ ತಕೊಂಡು ನೋಡಿಲ್ಲ ಪೇಪರಲ್ಲಿ? ಆ ಡಾಕ್ಟರ್ ಎಂ ಎಸ್ ಆಗಿದ್ದಾನಲ್ಲ, ಕಲ್ತವನಲ್ವಾ, ಎಜುಕೇಟೆಡ್ ಅಲ್ವಾ, ಶಿಕ್ಷಣ ಪಡ್ಕೊಂಡವ್ರಲ್ವಾ? ಮೊನ್ನೆ ಮೊನ್ನೆ ನೋಡಿದ್ರಿ ಪೇಪರಲ್ಲಿ, ಒಬ್ಬ ಹುಡುಗ ಎಂ ಎಸ್ ಮಾಡ್ಕೊಂಡಿದ್ದಾನೆ, ಇನ್ನೊಬ್ಬ ವೈದ್ಯನ ಮದುವೆ ಆಗಿದ್ದಾನೆ, ಆಕೆಯನ್ನು ಕೊಲ್ಲೋದಕ್ಕೆ ಇಂಜೆಕ್ಷನ್ ಕೊಟ್ಟು ಕೊಂದ ಅವನು ಅಂತ ಹೇಳ್ತೀನಿ. ನೋಡಿಲ್ಲ ಪೇಪರಲ್ಲಿ? ಹೆಂಡತಿನ ಕೊಲ್ಬೇಕಾದ್ರೆ ಎಂ ಎಸ್ ಆಗ್ಬೇಕಾಗಿತ್ತೇನ್ರಿ? ಮೆಡಿಕಲ್ ಸೈನ್ಸ್ ಕೊಟ್ಟು ಮೆಡಿ ಎಂ ಎಸ್ ಮಾಡ್ಕೊಂಡಿದ್ದಾನೆ, ಕಲ್ತದ್ದು ಎದಕ್ಕೆ? ವಿಷ ಕೊಟ್ಟು ಹೆಂಡತಿನ ಕೊಲ್ಲೋದಕ್ಕೆ, ಅನಸ್ತೇಶ ಕೊಟ್ಟು ಅನಸ್ತೇಶ ಕೊಡೋದಕ್ಕೆ. ತಾವು ಕಂಡಿದ್ದೀರಿ.
ತ್ರಿಲಿಂಗೇಶ್ವರ ವಿದ್ಯಾವರ್ಧಕ ಸಮಿತಿ ಪ್ರೌಢಶಾಲೆಯ ಅಧ್ಯಕ್ಷರು ಚಂದ್ರಶೇಖರ್ ದೇಸಾಯಿ ಅಧ್ಯಕ್ಷತೆ ವಹಿಸಿದ್ರು. ಈ ಸಂದರ್ಭದಲ್ಲಿ ಕಾರ್ಯದರ್ಶಿ ಯಲ್ಲಪ್ಪ ಹುನಗುಂದ, ಡಾಕ್ಟರ್ ಅಂದಾನಯ್ಯ ಶಾಡ್ಲಿಗೇರಿ ಮಠ, ಇಮಾಮ್ ಸಾಬ ಹಿರೇಮನಿ, ವಿಎಸ್ ಬೆಲ್ಲದ, ಅಪ್ಪಣ್ಣ ಪಲ್ಲೆದ, ನಾಗಪ್ಪ ಓಲಿ, ಕಳಕಪ್ಪ ಕುರಿ, ವೀರಣ್ಣ ಕಮತರ್, ವಿಜಯಕುಮಾರ್ ಅಕ್ಕಿ, ವೀರನಗೌಡ ಗೌಡ್ರ, ಛತ್ರಪ್ಪ ಚಲವಾದಿ, ನಿಂಗಪ್ಪ ಒದ್ನಾಳ, ರಾಜಯ್ಯ ಕಾಡಯ್ಯ ಮಠದ, ಸುಧೀರ್ ಕೊರ್ಲಳ್ಳಿ, ಡಾಕ್ಟರ್ ಶಿವನಗೌಡ ದಾನರೆಡ್ಡಿ, ಹೇಮರೆಡ್ಡಿ ರಡ್ಡೇರ, ಶಿವಶರಣಪ್ಪ ಬಳಿಗಾರ್, ಬಸವೇಶ್ ಕಜ್ಜಿ, ಶಿಕ್ಷಕ ವೃಂದದವರು, ಗ್ರಾಮದ ಸರ್ವರು ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ರು. ಹಳೆಯ ವಿದ್ಯಾರ್ಥಿಗಳೆಲ್ಲರೂ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿದ್ರು. ವರದಿ ಹುಸೇನ್ ಮೋತೆಖಾನ್.